Puttakkana makkalu ಇಂದಿನ ಸಂಚಿಕೆಯಲ್ಲಿ ಮೊದಲಿಗೆ ಸಹನಾ ಮತ್ತು chotu ಇಬ್ಬರೂ ಸಹ ಮ್ಯಾಕ್ಸ್ವೆಲ್ ಅನ್ನ ಹುಡುಕೊಂಡು ಮ್ಯಾಕ್ಸ್ವೆಲ್ ಇರುವಂತಹ ಅಪಾರ್ಟ್ಮೆಂಟ್ ಹತ್ರ ಬರ್ತಾ ಇರ್ತಾರೆ. ಆಗ chotu ಕೇಳ್ತಾನೆ, ರಾತ್ರಿ ಹಾಗಿದ್ರೆ ಮ್ಯಾಕ್ಸ್ವೆಲ್ಲೇ ನಮ್ಮ ಹೋಟ್ಲ್ ಹತ್ರ ಬರ್ತಿದ್ದ, ಈಗ ಇಷ್ಟೊಂದು ಅರ್ಜೆಂಟಾಗಿ ಯಾಕಕ್ಕ ನೀನು ಇಲ್ಲಿಗೆ ಹುಡ್ಕೊಂಡು ಹೋಗ್ತಾ ಇರೋದು ಅಂತ ಕೇಳ್ತಾನೆ. ಆಗ ಸಹನಾ ಹೇಳ್ತಾಳೆ, ಅಲ್ಲಿವರೆಗೂ ನನಗೆ ಕಾಯೋಕ್ಕೆ ಆಗೋದಿಲ್ಲ, ಅದಕ್ಕೆ ಬಾ ಸುಮ್ಮನೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಅಪಾರ್ಟ್ಮೆಂಟ್ ಹತ್ರ ಹೋಗ್ತಾರೆ. ಆಗ chotu ಹೇಳ್ತಾನೆ, ಇಲ್ಲಿ ಎಲ್ಲಿ ಅಂತ ಹುಡ್ಕೋದಕ್ಕ, ಇಷ್ಟೊಂದು ಅಪಾರ್ಟ್ಮೆಂಟ್ ಇದೆ ಅಂತ ಹೇಳ್ತಾರೆ. ಆಗ ಸಹನಾ ಅವ್ರು ಹೇಳ್ತಾರೆ, ಮ್ಯಾಕ್ಸ್ವೆಲ್ ಯಾರು ಅಂತ ಕೇಳಿದ್ರೆ ಇಲ್ಲಿ ಅವ್ರ ಹೆಸರು ಹೇಳಿದ್ರೆ ಅವ್ರು ಎಲ್ಲಿದ್ದಾರೆ ಅಂತ ಹೇಳ್ತಾರೆ ಅಲ್ವಾ chotu ಅಂತ ಹೇಳ್ತಾರೆ. ಆಗ chotu, ಅಕ್ಕ ಬೆಂಗಳೂರು ಹೋಗಿ ಈಗ ಬ್ಯಾಂಗ್ಳೂರಾಗಿದೆ, ಒಂದೇ ಹೆಸ್ರಿಕೊಂಡು ಸಾವಿರಾರು ಜನ ಇರ್ತಾರೆ, ನಾವು ಹೆಂಗಕ್ಕ ಹುಡ್ಕೋದು ಅಂತ ಹೇಳಿ ಅಲ್ಲೇ ಇರುವಂತಹ ವಾಚ್ಮೆನ್ ಹತ್ರ ಹೋಗಿ ಮ್ಯಾಕ್ಸ್ವೆಲ್ ಅವರು ಬೇಕಾಗಿತ್ತು, ಅದೇ ಫಾರಿನಿಂದ ಬಂದಿದ್ದಾರಲ್ಲ ಅವರು, ಹೋಟೆಲೆಲ್ಲ ವಿಡಿಯೋ ಮಾಡಿ ಹಾಕ್ತಾ ಇರ್ತಾರಲ್ಲ ಅವರು ಬೇಕಿತ್ತು ಅಂತ ಹೇಳಿ ಸಹನಾ ಮತ್ತು chotu ಇಬ್ಬರು ಸಹ ಕೇಳ್ತಾರೆ. ಆಗ ವಾಚ್ಮೆನ್ನು, ನಿಜ ಹೇಳಿ ನೀವು ಯಾವ ಗ್ಯಾಂಗ್ನವರು, ಯಾವ ಮನೇನ ದರೋಡೆ ಮಾಡಬೇಕು ಅಂತ ಬಂದಿದ್ದೀರಾ ಅಂತ ಹೇಳಿ ಬೈತಾರೆ. ಆಗ chotu ಹೇಳ್ತಾನೆ, ಇದೇನಣ್ಣ ಹಿಂಗೆ ಮಾತಾಡ್ತೀರಾ, ಯಾರಾದರೂ ದರೋಡೆ ಮಾಡೋರು ಹೆಸ್ರು ಹುಡುಕೊಂಡು ಬರ್ತಾರಾ ಅಂತ ಹೇಳಿ ಹೇಳ್ತಾರೆ. ಆಗ ವಾಚ್ಮೆನ್ ಹೇಳ್ತಾರೆ, ಇಲ್ಲಿಂದ ಹೋದ್ರೆ ಸರಿ, ಸುಮ್ಮನೆ ಇಲ್ಲ ಅಂತ ಅಂದರೆ ಪೊಲೀಸವ್ರಿಗೆ ಫೋನ್ ಮಾಡಬೇಕಾಗುತ್ತೆ ಅಂತ ಹೇಳಿ ಇಬ್ಬರನ್ನು ತಳ್ತಾರೆ. ಅಷ್ಟರಲ್ಲಿ ಮ್ಯಾಕ್ಸ್ವೆಲ್ ಅವರೇ ಅಲ್ಲಿಗೆ ಬಂದು ವಾಚ್ಮೆನನ್ನು ಬೈತಾರೆ. ವಾಚ್ಮೆನನ್ನು ಬೈದ್ಬಿಟ್ಟು ಮತ್ತು ಸಹನಾ ಮತ್ತು chotu ಇಬ್ಬರಿಗೂ ಸಹ ಸ್ವಾರಿ ಕೇಳು ಅಂತ ವಾಚ್ಮೆನ್ಗೆ ಹೇಳ್ತಾರೆ. ಆಗ ವಾಚ್ಮೆನ್ ಇಬ್ಬರಿಗೂ ಸಹ ಸ್ವಾರಿಯನ್ನು ಕೇಳ್ತಾರೆ. ಮತ್ತೆ ಮ್ಯಾಕ್ಸ್ವೆಲ್ಲು ಏನು ಇಲ್ಲಿಗೆ ಬಂದಿದ್ದು ಅಂತ ಇಂಗ್ಲೀಷಲ್ಲಿ ಸಹನಾ ಅವ್ರನ್ನ ಕೇಳ್ತಾರೆ. ಆಗ ಸಹನಾ ಅವರು, ನಿಮ್ಮಿಂದ ನನಗೆ ಒಂದು ಹೆಲ್ಪ್ ಆಗಬೇಕಾಗಿತ್ತು, ನಾನು ನಿಮ್ಮ ಹತ್ರ ಮಾತಾಡಬೇಕು, ಟಾಕ್ ಟಾಕ್ ಅಂತ ಹೇಳ್ತಾರೆ. ಮೈ ಫಸ್ಟ್ ಸ್ಯಾಲ್ರಿ ಅವ್ವ ಸ್ಯಾರಿ ಅಂತ ಹೇಳ್ತಾ ಇರ್ತಾರೆ.
ಯಾರಿಗಿದು ಅಂತ ಇಂಗ್ಲೀಷಲ್ಲಿ ಕೇಳ್ತಾರೆ. ಆಗ ಸಹನವರು ತುಂಬ ಖುಷಿಯಿಂದ ಅದೇ ಹೋಳಿಗೆ
ಆಗ ಮ್ಯಾಕ್ಸ್ವೆಲ್ ಮನೆ ಪುಟ್ಟಕ್ಕ ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು, ಓಹೋ ಪುಟ್ಟಕ್ಕನ ಮೆಸ್ಸು ಅಂತ ಹೇಳ್ತಾರೆ.
ಅಲ್ಲಕ್ಕ, ಇಷ್ಟಕ್ಕೂ ನೀನು ಯಾಕೆ ಅವರಿಗೆ ಸ್ಯಾರಿ ಕೊಡಬೇಕು ಅಂತ ಹೇಳ್ತಾರೆ.
ಆಗ ಸಹನಾ ಹೌದೌದು ಅಂತ ಖುಷಿಯಿಂದ ನಗ್ತಾ ಇರ್ತಾರೆ.
ಆಗ chotu.
ಆಗ ಸಹನಾ ಅವರು, ಇದು ನನ್ನ ಫಸ್ಟ್ ಸ್ಯಾಲ್ರಿ, ಮೈ ಗಿಫ್ಟು ಅವ್ವ ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ ಅವರು ಇಂಗ್ಲೀಷಲ್ಲೇ ಕೇಳ್ತಾರೆ, ನೀವ್ಯಾಕೆ ಅವರಿಗೆ ಸ್ಯಾರಿ ಕೊಡಬೇಕು ಅಂತ. ಆಗ ಚೋಟುನು ಸಹ, ಹೌದಕ್ಕ ನೀನು ಯಾಕೆ ಇಷ್ಟಕ್ಕೂ ಅವ್ರಿಗೆ ಕೊಡಬೇಕು ಅಂತ ಹೇಳ್ತಾರೆ. ಆಗ ಸಹನಾ ಅವರು, ಯಾಕೆ ಅಂತ ಅಂದರೆ ಅವರು ನಮ್ಮವ್ವ ಅಂತ ಹೇಳ್ತಾರೆ. ಆಗ chotu ಮತ್ತು ಮ್ಯಾಕ್ಸ್ವೆಲ್ ಇಬ್ಬರಿಗೂ ಸಹ ಆಶ್ಚರ್ಯ ಆಗುತ್ತೆ. ಆಗ chotu, ಅಂದರೆ ಮ್ಯಾಕ್ಸ್ವೆಲ್ ಹೋಗಿದ್ದಂತಹ ಪುಟ್ಟಕ್ಕನ ಮೆಸ್ಸು ಅವರು ನಿಮ್ಮವ್ವನ ಅಂತ ಕೇಳ್ತಾರೆ. ಆಗ ಸಹನಾ ಅವರು ಹೌದು ಅಂತ ಹೇಳ್ತಾರೆ. ಇಷ್ಟು ದಿನ ಯಾಕಕ್ಕ ನಮ್ಮ ಹತ್ರ ಈ ವಿಷಯ ಹೇಳಲಿಲ್ಲ ಅಂತ chotu ಕೇಳ್ತಾನೆ. ಆಗ ಸಹನಾ ಅವರು ಈ ಹಿಂದೆ ಎಲ್ಲ ಏನು ನಡೀತು ಅದನ್ನೆಲ್ಲ ಹೇಳ್ತಾರೆ, ಮನೆ ಬಿಟ್ಟು ಬಂದಿದ್ದು ಇದೆಲ್ಲದನ್ನು ಸಹ ಅವ್ರು ಇಬ್ಬರ ಹತ್ರನೂ ಹೇಳ್ಕೊತಾರೆ. ಆಗ ಇಬ್ಬರಿಗೂ ಸಹ ತುಂಬ ಬೇಜಾರಾಗುತ್ತೆ. ದಯವಿಟ್ಟು ನಾನು ಇಲ್ಲಿರೋ ವಿಷಯ ಯಾರಿಗೂ ಸಹ ಹೇಳ್ಬೇಡಿ ಅಂತ ಇಬ್ಬರಿಗೂ ಸಹನಾ ಅವರು ಕೈ ಮುಗಿದು ಕೇಳ್ಕೊತಾರೆ. ಆಗ ಮ್ಯಾಕ್ಸ್ವೆಲ್ ಅವರು ಹೇಳ್ತಾರೆ, ನನಗೂ ಅರ್ಥ ಆಗುತ್ತೆ, ನೀವು ಇಂಡಿಪೆಂಡೆಂಟಾಗಿ ಬದುಕಬೇಕು ಅಂತ ಇಲ್ಲಿವರೆಗೂ ಬಂದಿದ್ದೀರಾ, ನಾನು ನಿಮ್ಮ ಥರ ಇಂಡಿಪೆಂಡೆಂಟಾಗಿ ಬದುಕಬೇಕು ಅಂತಲೇ ನಾನು ಇಲ್ಲಿವರೆಗೂ ಬಂದಿದ್ದೀನಿ ಅಂತ ಹೇಳ್ತಾರೆ. ಆಗ ಸಹನಾ ಅವರು ಪ್ರತಿಯೊಬ್ಬರಿಗೂ ಸಹ ಅವರ ಫಸ್ಟ್ನೇ ಸಂಬಳದಲ್ಲಿ ಅವ್ರ ಮನೆಯವರಿಗೆ ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಆಸೆ ಇರುತ್ತೆ. ಅದೇ ರೀತಿ ನನಗೂ ಕೂಡ ನಮ್ಮ ಅವ್ವಂಗೆ ಈ ಸ್ಯಾರಿ ಕೊಡಬೇಕು ಅಂತ ಆಸೆ, ದಯವಿಟ್ಟು ಈ ಸ್ಯಾರಿನ ನಮ್ಮ ಅವ್ವನಿಗೆ ತಲುಪಿಸ್ತೀರಾ ಅಂತ ಕೇಳ್ತಾರೆ. ಆಗ maxi ಅವರು ಅದನ್ನು ಇಸ್ಕೊಂಡು ಸರಿ ನಾನು ತಲುಪಿಸ್ತೀನಿ ಅಂತ ಹೇಳ್ತಾರೆ. ಆಗ ಸಹನಾ ಅವರಿಗೆ ತುಂಬ ಖುಷಿ ಆಗುತ್ತೆ. ಆವಾಗ chotu ಹೇಳ್ತಾನೆ, ಹೇಗಕ್ಕ ನಮ್ಮ maxi ಆಪತ್ ಬಾಂಧವ ಅಂತ ಹೇಳ್ತಾರೆ. ಆಗ ಸಹನಾ ಅವರು ಖುಷಿಯಿಂದ thanks ಅಂತ maxi ಗೆ ಕೈ ಮುಗಿತಾರೆ. ಹಾಗಾದರೆ ಮುಂದೆ ಮ್ಯಾಕ್ಸ್ವೆಲ್ಲು ಪುಟ್ಟಕ್ಕನ ಮೆಸ್ಗೆ ಭೇಟಿ ಮಾಡಿ ಸ್ಯಾರಿಯನ್ನು ಕೊಟ್ಟಾಗ ಸಹನಾ ಅವರೇ ಈ ಸ್ಯಾರಿ ಕೊಟ್ಟಿರೋದು, ಸಹನಾ ಅವರು ಬದುಕಿದ್ದಾರೆ ಅಂತ ವಿಷಯನ ಮ್ಯಾಕ್ಸ್ವೆಲ್ಲು ಹೇಳ್ತಾರಾ, ಅಥವಾ ಮ್ಯಾಕ್ಸ್ವೆಲ್ಲು ಸಹನಾ ಅವರಿಗೆ ಕೊಟ್ಟಿರೋ ಮಾತಿನ ಪ್ರಕಾರ ಎಲ್ಲ ಸತ್ಯವನ್ನು ಸಹ ಮುಚ್ಚಿಡ್ತಾರಾ, ಅಥವಾ ಮ್ಯಾಕ್ಸ್ವೆಲ್ಲಿಗೆ ಈ ಸ್ಯಾರಿಯನ್ನು ಕೊಟ್ಟಿದ್ದು ಯಾರು ಅಂತ ಪುಟ್ಟಕ್ಕ ಅವರು ಕಂಡುಹಿಡಿತಾರ ಅಂತ ನಾವು ವೆಯ್ಟ್ ಮಾಡಿ ನೋಡಬೇಕಾಗಿರುತ್ತೆ. ಪುಟ್ಟಕ್ಕ ಮತ್ತು ಸಹನಾ ಒಂದಾಗ್ತಾರಾ ಇಲ್ವಾ, ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.